ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಸ್ಟಾಲ್ನಲ್ಲಿ ಸರ್ಕಾರ ಆದೇಶದ ಪ್ರಕಾರ ನಾವು ಗ್ರೀನ್ ಪಟಾಕಿನೇ ಮಾಡ್ತಾ ಇದ್ದೀವಿ. ನಮ್ಮದು ಸ್ಟಾಲ್ ಬರೋದು ಜೆ ಎಲ್ ಬಿ ಲಕ್ಷ್ಮೀಪುರಂ ರೋಡಲ್ಲಿ ನಮ್ಮದು ಸ್ಟಾಲ್ ಬರುತ್ತೆ, ಬಾಲಕೊಂದಿ ನಿಯರು.
ಸ್ಟಾಲ್ ನಂಬರ್ ಏನು ಸರ್?
ಸ್ಟಾಲ್ ನಂಬರು ಒಂಬತ್ತನೇ ನಂಬರ್ ಅಂತ ಅಂದ್ಬಿಟ್ಟು, ಗಣೇಶ ಪಟಾಕಿ ಸ್ಟಾಲ್ ಅಂತ. ನಮ್ಮಲ್ಲಿ ರೀಸನಬಲ್ ರೇಟಲ್ಲಿ ಎಲ್ಲ ಡಿಸ್ಕೌಂಟ್ ಬೆಲೆಯಲ್ಲಿ ನಾವು ಕೊಡ್ತಾ ಇದ್ದೀವಿ ಇವತ್ತಿನ ದಿನ ದೀಪಾವಳಿ ಹಬ್ಬ ಅಂತ ಅಂದ್ಬಿಟ್ಟು. ನೀವು ಒಂಬತ್ತನೇ ನಂಬರ್ ಸ್ಟಾಲ್ಗೆ ನೀವು ಬಂದು ಪರ್ಚೇಸ್ ಮಾಡ್ಬೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸೂರ್ಯದೇವ ಅಂತ ಅಂದ್ಬಿಟ್ಟು. ಇಲ್ಲಿ ನಾವು ಸತತವಾಗಿ ಒಂದು ಹತ್ತು ವರ್ಷದಿಂದ ಈ ಸ್ಟಾಲ್ ಮಾಡಿಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್. ನಮ್ಮ ಬಾಸು ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಆಗಿರ್ತಕ್ಕಂಥ ನಮ್ಮ ರಾಮದಾಸ್ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳ ಪ್ರಯುಕ್ತ ನಾವು ಪಟಾಕಿನ ಹೋಲ್ಸೇಲ್ ದರದಲ್ಲಿ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರು ಗ್ರಾಹಕರಿಗೆ.
Thank you.